ನಾನು ಈ ತುರ್ತು ಪರ್ ಪತ್ರಿಕಾಗೋಷ್ಠಿ ಆಯೋಜಿಸಿದ ಮೂಲ ಉದ್ದೇಶ ನಾಲ್ಕು ಪಾಯಿಂಟ್ಸ್ ಅದಾವ. ಪಾಯಿಂಟ್ ನಂಬರ್ ಒನ್, ಇತ್ತೀಚೆಗೆ Bijapur ತಹಸೀಲ್ದಾರ್ ಇವರು ನನಗೆ ಹಾಗೂ Bijapur ನಗರ ಶಾಸಕ ಬಸನಗೌಡ ಪಾಟೀಲ್ Yatnal ಗ ಉರ್ಫ್ ಧರಮ್ ಕಡ್ಲಿ ಇವರಿಗೆ ನೀಡಿರುವ ನೋಟಿಸ್ ಮತ್ತು ಅದರ ಮೇಲೆ ಮಾನ್ಯ ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ನಾನು ತೆಗೆದುಕೊಂಡಿರುವ ತಡೆಯಾಜ್ಞೆ ಆದೇಶದ ವಿವರಣೆ ವಿವರಿಸುವ ಸಲುವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿರುವುದು point number one. Point number two, ನಾನು ಈ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತ ಮತ್ತು ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ನೆಚ್ಚಿನ ನಾಯಕರಿಗೆ ಆಗ್ರಹಪಡಿಸಲು ಏನು ಅಂತಂದ್ರೆ, ವಿಜಯಪುರ ನಗರ ಶಾಸಕ ಈಗಾಗಲೇ ಅಪರಾಧಿಕ ಚಟುವಟಿಕೆಗಳಲ್ಲಿ ತುಂಬಿ ತುಣುಕ್ತಾ ಇದ್ದಾರೆ. ಹಾಗಾಗಿ ಅವ್ರ ಮೇಲೆ ತಡಿಪಾರ್ ಪ್ರೊಸೀಡಿಂಗ್ಸ್ ಹಾಗೂ ರೌಡಿ ಶೀಟರ್ ಓಪನ್ ಮಾಡಲಿಕ್ಕೆ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಡಬೇಕು. ಜಿಲ್ಲಾಡಳಿತ ಕಾನೂನುಬದ್ಧ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಅವ್ರನ್ನ Bijapur ಹದ್ದಿ ಸರಹದ್ದಿಯಿಂದ ಗಡಿಪಾರು ಮಾಡಬೇಕು ಮತ್ತು ಅವರು ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಅವ್ರದ್ದು ಹಿಸ್ಟ್ರಿ ಶೀಟರ್, ರೌಡಿ ಶೀಟರ್ ಮತ್ತು ಕಮ್ಯುನಲ್ ಗುಂಡಾ ಆ್ಯಕ್ಟ್ನಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವರಿಗೆ ಕಾನೂನಾತ್ಮಕ ಶಿಕ್ಷೆ ಗುರಿಪಡಿಸ್ಬೇಕಂತ point number two. Point number three, Bijapur ನಗರದಲ್ಲಿ ಈಗ ಈಗೀಗ ತಾವು ನೋಡ್ತಿರ್ಬೋದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕುಸಿದುಕೊಂಡಿದೆ because of Dharam Kadli. ಯಾಕಂತಂದ್ರೆ ಅಲ್ಪಸಂಖ್ಯಾತ ಡಾಮಿನೆಂಟ್ ಕಾರ್ಪೊರೇಷನ್ ವಾರ್ಡ್ಗಳಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಸಮಾಜ ಅಭಿವೃದ್ಧಿಯಿಂದ ವಂಚಿತ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಗಮನ ಸೆಳೆಯಲು. ಪಾಯಿಂಟ್ ನಂಬರ್ ಫೋರ್, ಮೊನ್ನೆ ನಡೆದಿದ್ದ ಮಂಗಳೂರಿನಲ್ಲಿ ಒಬ್ಬ ಅಮಾಯಕ ಮುಸಲ್ಮಾನನ್ನು ಬರ್ಬರವಾಗಿ ಕೊಲೆ ಮಾಡಿದ್ದು ಹಿಂದೂ ಬರ್ಬರವಾಗಿ ಕೊಲೆ ಮಾಡಿದ್ದು ಹಿಂದೂ ಭಯೋತ್ಪಾದಕರನ್ನು ಈ ಮಾಧ್ಯಮದ ಮುಖಾಂತರ ನಾವು Bijapur ಜಿಲ್ಲೆಯ ಮುಸಲ್ಮಾನ್ ವತಿಯಿಂದ ಖಂಡಿಸುವುದು ಮತ್ತು ಯಾವುದೇ ಭಯೋತ್ಪಾದಕ ಚಟುವಟಿಕೆಗಳಿಗೆ ಖಂಡಿಸುವುದು ಅತಿ ಅವಶ್ಯಕತೆ ಇರುವುದರಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ವೇಳೆ ಆ ಹಿಂದೂ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಮತ್ತು ಅವರಿಗೆ ಬೆಂಬಲಿಸುತ್ತಾ ನಾಲಾಯಕ ನಾಯ ನಾಲಾಯಕ ನಾಯಕರಿಗೆ ತಕ್ಕ ಕಾನೂನಾತ್ಮಕ ಪಾಠ ಕೊಡಬೇಕಂಥೇಳಿ ಆಗ್ರಹಿಸುವ ಸಲುವಾಗಿ ನಾಲ್ಕು ವಿಷಯಗಳಲ್ಲಿ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಫ ಪ್ರಪ್ರಥಮ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆಯುವಂತಹದ್ದು ಬೆಳವಣಿಗೆ ಜಿಲ್ಲಾಡಳಿತದ ಏನಿದೆ ಅಂತಂದ್ರೆ ತಾವು ಗಮನಿಸಬಹುದು. ಇದು ತಹಸೀಲ್ದಾರ್ ವಿಜಯಪುರ ಇವರು ನನಗೆ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ನೋಟಿಸ್ ಮಧ್ಯಂತರ ಆದೇಶದ ಮುಖಾಂತರ ಹೊರಡಿಸಿರುತ್ತಾರೆ. ಅದರಂತೆ ಆ ನೋಟಿಸ್ನಲ್ಲೇ ನಾನು ಓದಿ ಹೇಳ್ತೀನಿ, ತಾವು ಗಮನಿಸಬಹುದು. P S I Golgummat police ಠಾಣೆ ವಿಜಯಪುರ ಇವರು ಮುಂಜಾಗೃತ ಕ್ರಮದ ವರದಿ ಮೂವತ್ತು ಬಾರ್ ಇಪ್ಪತ್ತೈದರಲ್ಲಿ ಇವರು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಲಮ ಒಂದೂರ ಇಪ್ಪತ್ತೇಳು ಕೆಳಗೆ ಎದುರುದಾರರ ಮೇಲೆ ಈ ಕೆಳಗಿನಂತೆ ವರದಿ ಸಲ್ಲಿಸಲಾಗಿರುತ್ತಾರೆ. ಮೇಲಿನ ನಮೂದಿಸಿದ party number one Basanagouda Patil Yatnal, ತಂದೆ ಇಲ್ಲ, ಯಾರು ಹಿಂದೆ ಮುಂದೆ ಇಲ್ಲ ಈ ನೋಟಿಸ್ನಲ್ಲಿ. ವಯ ಅರವತ್ತು ವರ್ಷ, ಶಾಸಕರು ವಿಜಯಪುರ ನಗರ ಮತಕ್ಷೇತ್ರ ವಿಜಯಪುರ. ಇವರು ವಿಜಯಪುರ ನಗರ ಮತಕ್ಷೇತ್ರದ ಶಾಸಕರಾಗಿರುತ್ತಾರೆ. ಪಾರ್ಟಿ ನಂಬರ್ ಟು ಸೈಯದ್ ಆಸಿಫುಲ್ಲಾ, ತಂದೆ ಸೈಯದ್ ಖಾದರ್ ಬಾಷಾ ಖಾದ್ರಿ, ವಯ ನಲವತ್ತೈದು ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ವಕೀಲ್ ವೃತ್ತಿ, ಸಾಕಿನ್ ಪೈಜಾಮ್ ಕಾಲನಿ, ಜಿಲ್ಲಾ ಪಂಚಾಯತ್ ವಿಜಯಪುರ. ಇದರಲ್ಲಿ ನೋಡಿ ಜಿಲ್ಲಾ ಆಡಳಿತದ ದುರಾಡಳಿತ. ನನ್ನ ಹೆಸರು ನಮೂದು ಮಾಡಬೇಕಾಗಿದ್ದಲ್ಲೇ ನನ್ನ ನನ್ನ ಹೆಸರು, ನಮ್ಮ ತಂದೆ ಹೆಸರು, ನಮ್ಮ ಜಾತಿ, ನಮ್ಮ ಉಪಜಾತಿ, ನಮ್ಮ ವಯಸ್ಸು, ಉದ್ಯೋಗ ವಿಳಾಸ ಇದೆ. ಆದರೆ ಪಾರ್ಟಿ ನಂಬರ್ ಒಂದು ಏನೂ ಇಲ್ಲ, Basanagowda Patil Yatnal ನಗರ ಶಾಸಕ. ಇದು ಖಂಡನೀಯ. ಪಾರ್ಟಿ ನಂಬರ್ ಒನ್ ನೇದವರು ಕೆಲವು ಕಳೆದ ಕೆಲವು ವರ್ಷಗಳಿಂದ ಮುಸ್ಲಿಂ ಸಮುದಾಯ, ಆ ಸಮುದಾಯದ ಜೋಡಿ ಸಂಪ್ರದಾಯದ ಅವರು ನಾಯಕರು ಹಾಗೂ ಐ ಐತಿಹಾಸಿಕ ವ್ಯಕ್ತಿಗಳ ವಿರುದ್ಧ ಪ್ರಚೋದನಕಾರಿ ಹಾಗೂ ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡುತ್ತಾ ಬಂದಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ವಿಜಯಪುರ ಶಹರ ಉಪವಿಭಾಗ ಒಂದ ಒಂದ ಮೇಲೆ ಸು ಒಂದರ ಮೇಲೆ ಸುಮಾರು ಇಪ್ಪತ್ತಾರು ಪ್ರಕರಣಗಳು. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದ್ದ ವಿಷಯ ಏನಂತಂದ್ರೆ, ಅವ್ರ ಮೇಲೆ ಇಪ್ಪತ್ತಾರಲ್ಲ, ಸುಮಾರು ಐವತ್ತೆರಡು ಮೇಲ್ಪಟ್ಟ ಕ್ರಿಮಿನಲ್ ಕೇಸಸ್ ಅವ್ರ ಮೇಲೆ ಪೆಂಡಿಂಗ್ ಇದಾವೆ, ಆಮೇಲೆ ದಾಖಲಾಗಿರ್ತವೆ. ಅದೇ ರೀತಿ ಪಾರ್ಟಿ ನಂಬರ್ ಟು ಉಪವಿಭಾಗ ಒಂದರಲ್ಲಿ ಸುಮಾರು ಇಪ್ಪತ್ತ ತಮ್ಮನ್ನು ನೇದವರ ವತಿಯಿಂದ ವಕೀಲರಾಗಿದ್ದು ಸಾಮಾಜಿಕ ಸೇವೆ ಹಾಗೂ ರಾಜಕೀಯದಲ್ಲಿ ಸಕ್ರಿಯವಾಗಿರುತ್ತಾರೆ. ತಮ್ಮನ್ನು ಮುಸ್ಲಿಂ ಸಮುದಾಯದ ಭಾವಿ ನಾಯಕರೆಂದು ಬಿಂಬಿಸಿಕೊಳ್ಳುತ್ತಾ ಹಿಂದೂಗಳ ವಿರುದ್ಧ ಆಕ್ಷೇಪಾರ್ಹ ಹಾಗೂ ಅವಹೇಳನಕಾರಿ ಮತ್ತು ಪ್ರಚೋದನಕಾರಿ ಹೇಳಿಕೆಯನ್ನು ಆಗಾಗ ಕೊಡುತ್ತಾ ಬಂದಿರುತ್ತಾರೆ. ಅವರೊಬ್ಬ ವಕೀಲರ ಇದ್ದು ಸಾರ್ವಜನಿಕರು ಅಕ್ಕಪಕ್ಕದವರನ್ನು ಹೆದರಿಸುತ್ತಾ ಅವರ ಮೇಲೆ ದೌರ್ಜನ್ಯ ಎಸಗುತ್ತಾ ಬಂದಿರುತ್ತಾರೆ. ಎಲ್ಲಿ ಇಲ್ಲಿವರೆಗೆ ಸದರಿಯವರ ಮೇಲೆ ಒಟ್ಟು ಎಂಟು ಕ್ರಿಮಿನಲ್ ಕೇಸ್ ವಿಜಯಪುರ ಶಹರದಲ್ಲಿ ದಾಖಲಾಗಿರುತ್ತದೆ. ಹಿಂದೂ ಮತ್ತು ಮುಸ್ಲಿಂ ಜನಾಂಗದ ನಡುವೆ ಇದ್ದ ಬಾಂಧವ್ಯ ಕೆದಡಿ ಎರಡೂ ಸಮುದಾಯದ ನಡುವೆ ಜಾತಿ, ಮತ, ಪಂಥ ಹಾಗೂ ಸಮುದಾಯದ ವಿರುದ್ಧ ಆಕ್ಷೇಪಾರ್ಹ ಮತ್ತು ಮತೀಯ ಭಾವನೆಗಳನ್ನು ಕೆಳಿಸುವಂಥ ಹೇಳಿಕೆಗಳನ್ನು ನೀಡುತ್ತಾರೆ. ಇದು ನೋಟಿಸ್ ತಹಸೀಲ್ದಾರನ್ನು ಕೊಟ್ಟಿದ್ದಾರೆ. ಈ ಮಾಧ್ಯಮದ ಮುಖಾಂತರ ನಾನು ಜಿಲ್ಲಾಡಳಿತ ಮತ್ತು ತಹಸೀಲ್ದಾರ್ ವಿಜಯಪುರ್ಗೆ ಮತ್ತು ಗೋಲ್ಗುಮ್ಮಟ್ ಪಿ ಎಸ್ ಐ ಕಾನೂನು ಸುವ್ಯವಸ್ಥೆಗೆ ನೇರ ಆಗ್ರಹ ಪರ ಪಡಿಸ್ತೀನಿ. ನಾನು ಯಾವ ಹಿಂದೂ ಸಮಾಜಕ್ಕೆ, ಯಾವ ಹಿಂದೂ ಸಮಾಜದ ದೇವರು ದೇವರ ಬಗ್ಗೆ ಯಾವ ವೇದಿಕೆಯಲ್ಲಿ, ಯಾವ ಮಂಚಿನಲ್ಲಿ ನಾನು ಆಕ್ಷೇಪಾರ್ಹ ಹೇಳಿಕೆಗಳನ್ನು ಅಥವಾ ಅವಹೇಳನಕಾರಿಯನ್ನು ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಅದನ್ನು ಸಾಕ್ಷಿ ಆಧಾರ ಸಮೇತ ಸಾರ್ವಜನಿಕ ಪಡಿಸಬೇಕು. ಇಲ್ಲದಿದ್ದರೆ ಅವ್ರ ಮೇಲೆ ನಾನು ಈಗಾಗಲೇ ಪ್ರಕ್ರಿಯೆಯನ್ನು ತಯಾರಿ ಮಾಡಿದ್ದೀನಿ. Bijapur ತಹಸೀಲ್ದಾರ್ ಮೇಲೆ ಹಾಗೂ ಪಿ ಎಸ್ ಐ ಅವ್ರ ಮೇಲೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ಅವ್ರ ಮೇಲೆ ರಿಟ್ ಆಫ್ ಮ್ಯಾಂಡಮಸ್ ಹಾಕಿ ನಿರ್ದೇಶನ ಜಾರಿ ಮಾಡುವ ವ್ಯವಸ್ಥೆ ನಾನು ತಯಾರಿಯಲ್ಲಿ ಇದ್ದೀನಿ. ಯಾಕೆಂತಂದರೆ ನನ್ನ ತೇಜೋವಧೆ ಮಾಡಲಿಕ್ಕೆ ಇದು ಒಂದು ಹುನ್ನಾರ ಜಿಲ್ಲಾಡಳಿತ ಹಾಗೂ ಬಶಾ ಧರಮ್ ಕಡ್ಲಿ ಈ ಒಂದು ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ. ನಗರ ಶಾಸಕ ಧರಮ್ ಕಡ್ಲಿ ಇವರ ಮಾರ್ಗದರ್ಶನದಂತೆ ನಡೀತಾ ಇದೆ. ಯಾಕೆ ಅಂತಂದರೆ ನಾನು ಈ ವಿಷಯ ಸಮ ಸ್ಪಷ್ಟವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ತಾವು ಗಮನಿಸಬಹುದು, ಈ ಧರಮ್ ಕಡ್ಲಿ ಆಯ್ಕೆ ಆಗಿ ದಿವಸದಿಂದ ಇವತ್ತಿನವರೆಗೆ ಯಾವ ಅಧಿಕಾರಿಗಳು ವಿಜಯಪುರ ನಗರದಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬಿಟ್ಟಿದ್ದಾರೆ, ಅವರೇ ಕಂಟಿನ್ಯೂಷನ್ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಒಬ್ಬ ಸಾಮಾನ್ಯ ಕಂಡಕ್ಟರ್ ಮಗ, ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ರಾಜಕೀಯ ಇಲ್ಲ, ನಮ್ಮ ಮತ್ತು ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ದಿಂದ ಯಾರು ಅಗರ್ಭ ಶ್ರೀಮಂತರಲ್ಲ. ನಾನೊಬ್ಬ ಸಾಮಾನ್ಯ ಕೆನ್ ಕಂಡಕ್ಟರ್ ಮಗ ಮತ್ತು ನಾನು ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದ್ದು ಒಂದೇ ಒಂದು ಕಾರಣಕ್ಕಾಗಿ ನನ್ನನ್ನು ತುಳಿಯಲು, ನನ್ನನ್ನು ಕೆಣಗೆಣಿಸುವ ಸಲುವಾಗಿ ಮತ್ತು ನನ್ನ ಧ್ವನಿ ಮೊಟಕುಗೊಳಿಸುವ ಸಲುವಾಗಿ ಇದು ಒಂದು ಬಸನಗೌಡ ಧರಮ್ ಕಡ್ಲಿ ಅಂತ ರಾಜಕಾರಣಿ ಮತ್ತು ಅವ್ರ ಜೊತೆ ಕೆಲವು ಕಾಣಲಾರದ ಕೈಗಳು ಕೂಡಿಕೊಂಡು ನನ್ನನ್ನು ಈ ಎಂಟು ಪ್ರಕರಣದಲ್ಲಿ ಆರೋಪಿಯನ್ನು ಆಗಿ ಮಾಡಿದರು. ಆದರೆ ನನಗೆ ಸಂಪೂರ್ಣ ವಿಶ್ವಾಸ ಈ ಭಾರತೀಯ ಸಂವಿಧಾನ, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಅಡಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಇಷ್ಟು ಕೇಸ್ನಲ್ಲಿ ಯಾವುದೇ ಒಂದು ಕೇಸ್ನಲ್ಲಿ ನನಗೆ ಇವತ್ತಿನವರೆಗೆ ಶಿಕ್ಷೆ ಆಗಿರುವುದಿಲ್ಲ. ಮತ್ತು ಈಗ ಅದೇ ವಿಷಯ ಕುರಿತು ನಾನು ಈ ಮಾಧ್ಯಮದ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಈಗ ವಿಜಯಪುರ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವ್ರದ್ದು ಕರ್ತವ್ಯ ಮತ್ತು ಜವಾಬ್ದಾರಿ ಇದೆ. ಎಲ್ಲ ಜಾತಿ, ಜನಾಂಗ, ಸಮಾಜದ ವರ್ಗದವರಿಗೆ ಅವರು ಕೂಡಿ ಕೂಡಿಕೊಂಡು ಅಧಿಕಾರನ್ನು ಮಾಡಬೇಕು. ಮತ್ತು ಅದೇ ರೀತಿ Bijapur ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ಜಿಲ್ಲಾಧಿಕಾರಿ ವಿಜಯಪುರ ಇವರಿಗೆ ನನ್ನ ನೇರ ಆಗ್ರಹ ಇದೆ. ಒಂದು ವೇಳೆ ನೀವು ಕರ್ತವ್ಯದಲ್ಲಿ ವಿಫಲ ಆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ ಮಾಡಬೇಕಾಗುವಂಥ ಸನ್ನಿವೇಶ ಉದ್ಭವವಾಗ್ತದೆ. ಯಾಕಂತಂದರೆ ನನ್ನ ಮೇಲೆ ಎಂಟು ಪ ಅಪರಾಧಿಕ ಪ್ರಕರಣಗಳು ದಾಖಲಾಗಿರೋದರಿಂದ ಅದೇ ಒಂದು ನೆಪದಲ್ಲೇ ನನ್ನನ್ನು ಗೋಲ್ ಗುಮ್ಮಟ್ ಪೊಲೀಸ್ ಠಾಣೆ ಮತ್ತು ಜಲ್ನಗರ್ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಪಟ್ಟಿಯಲ್ಲಿ ನನ್ನ ಹೆಸರನ್ನು ದಾಖಲಿಸಿದ್ದೀರಿ. ಒಂದನೇದು. ಎರಡನೇದು, ಅದೇ ಎಂಟು ಪ ಪ್ರಕರಣ ಬಾಕಿ ಇರುವುದನ್ನು ಇರುವಂತಹದ್ದು ನೆಪದಲ್ಲಿ ನನ್ನನ್ನು Bijapur ಸರಹದಿಯಿಂದ ಗಡಿಪಾರು ಮಾಡಿದ್ದು ತಮ್ಮ ಮುಂದೆ ಇದೆ. ಇವೆರಡು ಅಂಶಗಳನ್ನು ಗಮನಿಸಿದರೆ ನಾನು ಇವು ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧೀಕ್ಷಕರ ಗಮನ ಸೆಳೀಲಿಕ್ಕೆ ಬಯಸ್ತಾ ಇದ್ದೀನಿ. ಇವರು ಸಂವಿಧಾನವನ್ನು ಪಾಲಿಸಿ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಏನು Yatnal ಬಸನಗೌಡ ಧರ್ಮ ಕಡ್ಲಿ ಅಂತ ನಾಲಾಯಕ ರಾಜಕಾರಣಿಗಳದ ಮಾತು ಕೇಳಿ ಇವರು ಆಡಳಿತ ನಡೀತಾ ಇದೆ ಅನ್ನೋಂಥದ್ದು ಇದು ನನ್ನ ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ಭಾರತೀಯ ಸಂವಿಧಾನದ ಅಡಿ ಹದಿನಾಲ್ಕರಲ್ಲಿ ಎಲ್ಲರಿಗೆ ಸಮಾನ ಹಕ್ಕು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ನೀಡಿದ್ದಾರೆ. ಯಾವನೂ ಶ್ರೇಷ್ಠನೂ ಅಲ್ಲ, ಯಾರು ಕೀಳು ಮಾಡಿದವರು ಅಲ್ಲ. ಹಾಗಾಗಿ ಯಾವಾಗ ಎಂಟು ನನ್ನ ಪ್ರಕರಣ, ಎಂಟು ಕೇಸದ ಆರೋಪಿಯನ್ನಾಗಿ ನಾನು ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಎದುರಿಸ್ತಾ ಇದ್ದೀನಿ. ಅದೇ ರೀತಿ Basanagowda Patil Yatnal ಉರ್ಫ್ ಧರಮ್ ಕಡ್ಲಿ ಇಪ್ಪತ್ತಾರು ಕೇಸನ್ನು ಪ್ರಕರಣದಲ್ಲಿ ಆರೋಪಿಯಾಗಿದ್ದಾನೆ ಅಂತಂದ್ರೆ ಅವರಿಗೆ ಯಾಕೆ ತಡಿಪಾರು ಇನ್ನೂವರೆಗೆ ಮಾಡಲಿಲ್ಲ, ಯಾಕೆ ಮಾಡುವುದಿಲ್ಲ, ಕಾನೂನಾತ್ಮಕ ಏನು ಅಡೆತಡೆ ಉಂಟಾಗಿದೆ, ಅದರಂತೆ ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳಕ್ಕೆ ಕಮ್ಯುನಲ್ ಗುಂಡ ಅಂತ ಡಿಕ್ಲೇರ್ ಮಾಡ್ತಾ ಇಲ್ಲ, ಏನು ಸಮಸ್ಯೆ ಇದೆ, ಯಾರ್ದು ಇದರಲ್ಲೇ ಕೈವಾಡ ಇದೆ ಅವರನ್ನು ಸೇಫ್ಗಾರ್ಡ್ ಮಾಡಲಿಕ್ಕೆ, ಇವೆಲ್ಲ ಸಾರ್ವಜನಿಕ ಮಾಡಬೇಕು. ಮತ್ತು ಈ ಮಾಧ್ಯಮದ ಮುಖಾಂತರ ಇವತ್ತು ನಾನು ಸಾರ್ವಜನಿಕ ಮಾಡ್ತಾ ಇದ್ದೀನಿ. ನಮ್ಮ ರಾಜಕೀಯ ನಾಯಕರು ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು, ಇದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರಿಗೆ, ದೀನ ದಲಿತರಿಗೆ, ಎಲ್ಲರಿಗೆ ಒಗ್ಗೂಡಿಸಿ ರಾಜಕಾರಣ ಮಾಡುವಂಥದ್ದು ಏಕೈಕ ರಾಜಕಾರಣಿ, ಅಭಿವೃದ್ಧಿ ಪರ ರಾಜಕೀಯ ಮಾಡುವಂಥದ್ದು ಎಂ ಬಿ ಪಾಟೀಲ್ ಮತ್ತು ನಮ್ಮ ನಾಯಕರಾದ ಅಬ್ದುಲ್ ಹಮೀದ್ ಮುಷ್ರೀಫ್. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಕೆಲವು ದಿವಸಗಳಿಂದ ನಾನು ನಗರದಲ್ಲಿ ಗೊಂದಲ ಕೇಳ್ತಾ ಇದ್ದೀನಿ, ಏ ಖಾದ್ರಿ ಅವರು ಹಿಂಗೆ ಮಾಡ್ತಾ ಇದ್ದಾರೆ, ಖಾದ್ರಿ ಅವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಏನಾದ್ರು ವೈಯಕ್ತಿಕ ಅವ್ರದ್ದು ಬೇರೆ ವಿಚಾರ ಇದ್ದಿರ್ಬೋದು ಅಂತೇಳಿ. ಯಾವುದೇ ವಿಚಾರ ನಂದಿಲ್ಲ. ನಂದು ಒಂದೇ ಒಂದು ವಿಚಾರ, ನಮ್ಮ ಸಮುದಾಯದ ರಕ್ಷಣೆಗಾಗಿ ಇಪ್ಪತ್ನಾಲ್ಕು ತಾಸು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಜಿಲ್ಲೆಯಲ್ಲಿ ಎಲ್ಲೇ ನಮ್ಮ ಸಮುದಾಯದ ಮುಸ್ಲಿಂ ಸಮುದಾಯದ ಯುವಕರಿಗೆ, ಯುವತಿಯರಿಗೆ, ಅಣ್ಣ ತಂಗ ಅಣ್ಣ ತಮ್ಮ ತಂಗಿಯ ಆ ತಾಯಂದಿರಿಗೆ ಎಲ್ಲೇ ತೊಂದರೆ ಯಾರಿಂದೇ ಆಗಲಿ ನಾನು ಅಲ್ಲೇ ಹಸ್ತಕ್ಷೇಪ ಮಾಡವನೆ. ಅದು ಧರ್ಮ ಕಡ್ಲಿದಿಂದಲೇ ಆಗಲಿ, ಯಾವುದೇ ಕಡ್ಲಿಲಿಂದಲೇ ಆಗಲಿ, ನನಗದು ಸಂಬಂಧ ಇಲ್ಲ. ಮತ್ತಿನ್ನ ಒಂದು ಈ ವಿಷಯ ಕುರಿತು ಈಗ ಪಾಯಿಂಟ್ ನಂಬರ್ ಟೂ ನಂದು ಏನಿದೆ ಅಂತಂತಂದ್ರೆ, ಇತ್ತೀಚೆಗೆ ವಿಜಯಪುರ ನಗರದಲ್ಲಿ ತಾವು ಗಮನಿಸಿರಬೇಕು, Ward number nineteen, twenty, twenty one, twenty two, twenty three, twenty four, twenty five, two, one ಇವೆಲ್ಲ ವಾರ್ಡ್ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಳಗೊಂಡ ವಾರ್ಡ್ಗಳು. ಅದರಲ್ಲಿ ಅದರಲ್ಲಿ ಯಾವುದೇ ಇಂಟ್ರಿ ಇಂಟೀರಿಯರ್ ರಸ್ತೆಗಳಲ್ಲಿ ಯು ಜಿ ಡಿ ವರ್ಕ್ ಇಲ್ಲ, ರೋಡ್ ಇಲ್ಲ, ಗಟರ್ ಸಿಸ್ಟಮ್ ಇಲ್ಲ, ಲೈಟ್ ಇಲ್ಲ, ಡ್ರೈನೇಜ್ ಇಲ್ಲ, ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ವಿಶೇಷ ಅನುದಾನವನ್ನು ವ್ಯವಸ್ಥೆ ಮಾಡಿ ನಮ್ಮ ಮುಸ್ಲಿಂ ಸಮಾಜದ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕುಂಟಿದೆ, ಅದನ್ನು ಸರಿಪಡಿಸಿ ಅಭಿವೃದ್ಧಿ ಮಾಡಬೇಕಂತ ನನ್ನ ಆಗ್ರಹ. ಪಾಯಿಂಟ್ ನಂಬರ್ ತ್ರೀ, ಈ ತಹಸೀಲ್ದಾರ್ ನೀಡಿರುವ ನೋಟಿಸ್ಗೆ ಮಾನ್ಯ ನಾನು ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ವಿಜಯಪುರ ಜಿಲ್ಲಾ ಸತ್ರ ನ್ಯಾಯಾಲಯ ವಿಜಯಪುರ ಇವರ ನ್ಯಾಯಾಲಯದಲ್ಲಿ ರಿವಿಷನ್ ಪಿಟಿಷನ್ ಫೈಲ್ ಮಾಡಿ ಅದರಲ್ಲಿ ಮಾನ್ಯ ನ್ಯಾಯಾಲಯವು ನನ್ನ ನಮ್ಮ ವಾ ನನ್ನ ಪರವಾಗಿ ನಮ್ಮ ಸೀನಿಯರ್ ಅಡ್ವೊಕೇಟ್ ಆದ ಎಸ್ ಎಚ್ ಲಗಳಿ ಅವರು ನಿವೃತ್ತಿ ತೆಗೆದುಕೊಂಡಿರೋದ್ರಿಂದ ನಾನು ನಮ್ಮ ಎ ಟಿ ಬಿರಾದಾರ್ ಸರ್, ನಮ್ಮ senior advocate A T Biradar sir ಅವರು ವಕಾಲತ್ತನ್ನು ವಹಿಸಿ ನನ್ನ ಪರವಾಗಿ ಮಾನ್ಯ ನ್ಯಾಯಾಲಯದಿಂದ ಆ ತಹಸೀಲ್ದಾರ್ ನೀಡಿರುವ ಗೈರ್ ಕಾಯ್ದೆಶೀರಿ ಆದೇಶವನ್ನು ತಡೆಯಾಜ್ಞೆ ತಂದಿರುತ್ತಾರೆ. ಮಾನ್ಯ ನ್ಯಾಯಾಲಯ ವಾದವನ್ನು ಅವಲೋಕಿಸಿ ತಡೆಯಾಜ್ಞೆ ನೀಡಿರುತ್ತದೆ. ಹಾಗಾಗಿ ಈ ಆದೇಶದ ಅಮಲು ಬಜಾವಣೆ ಯಾವ ಕಾಲಕ್ಕೆ ಮಾಡಲಿಕ್ಕೆ ಆಗುವುದಿಲ್ಲ ಕಾನೂನಾತ್ಮಕ. ನಂತರ ನನ್ನ ಮೇಲೆ ತಹಸೀಲ್ದಾರ್ ನೀಡಿರುವ ನೋಟಿಸ್ನಲ್ಲಿ ಎಂಟು ಪ್ರಕರಣ ಅಂತೂ ಬಿಂಬಿಸ್ತಾ ಇದ್ದಾರೆ. ಅವು ಎಂಟು ಪ್ರಕರಣಗಳಲ್ಲಿ ನಾನು ಯಾವುದೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿ ಆಗಲಾರದೆ ಇರಿದ್ರು ಗೊತ್ತಿದ್ದು ಸಹ ನನ್ನ ಮೇಲೆ ಸುಳ್ಳು ಪ್ರಕ ಪ್ರಕರಣಗಳನ್ನು ದಾಖಲಿಸಿದ್ದು ಅದನ್ನು ನಾನು ಮಾನ್ಯ ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡಿದ್ದೀನಿ. ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ನಾನು ಖುಲಾಸೆಗೊಂಡು ಬಿಡುಗಡೆ ಆಗಿರುತ್ತೇನೆ. ಇದು ಒಂದು ಪೊಲೀಸ್ ರೆಕಾರ್ಡ್ ಮೇಂಟೈನ್ ಮಾಡುವ ಸಲುವಾಗಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳನ್ನು ಸೇಫ್ ಮಾಡುವ ಸಂಬಂಧ, ಬಸನಗೌಡ ಪಾಟೀಲ್ Yatnal ಉರ್ಫ್ ಧರಮ್ ಕಡ್ಲಿ ಇವರನ್ನು ಸೇಫ್ ಮಾಡುವ ಸಲುವಾಗಿ. ಯಾಕೆ ಅಂತಂತಂದ್ರೆ ಅವ್ರಿಗೆ ಒಬ್ರಿಗೆ ನೋಟಿಸ್ ಕೊಟ್ಟರೆ ಇವ್ರಿಗೆ ಟ್ರಾನ್ಸ್ಫರ್ ಭಾಗ್ಯ ಫಿಕ್ಸ್ ಆಗ್ತದೆ ಅನ್ನುವಂಥ ಭಯದಿಂದ ಈ ಅಧಿಕಾರಿಗಳು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರದ್ದು ಕರ್ತವ್ಯ ಜವಾಬ್ದಾರಿ ನಿಷ್ಪಕ್ಷವಾಗಿ ಅಧಿಕಾರವನ್ನು ಚಲಾಯಿಸುವುದು ಇದೆ, ಪಕ್ಷ ಪಕ್ಷಪಾತ ಮಾಡುವಂಥದ್ದು ಇಲ್ಲ. ಈ ಅಂಶಗಳಿಂದ ನಂತರ ನಾನು ಈಗ ತಮಗೆ ನಡೆದಿದ್ದ ಮೊನ್ನೆ ನಡೆದಿದ್ದು ಮಂಗಳೂರಿನಲ್ಲೇ ಒಬ್ಬ ಅಮಾಯಕ ಮುಸಲ್ಮಾನನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದನ್ನು ಖಂಡಿಸುತ್ತಾ ಮತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಆಡಳಿತದ ಸರ್ಕಾರಕ್ಕೆ ನೇರ ಆಗ್ರಹ ಮಾಡುತ್ತೇನೆ. ಒಂದು ವೇಳೆ ನಿಮ್ಮ ಕೈಯಿಂದ ನಮ್ಮ ಅಲ್ಪಸಂಖ್ಯಾತ ದೀನ ದಲಿತರನ್ನು ರಕ್ಷಿಸಲು ಮತ್ತು ಅವರಿಗೆ ನಿರ್ವಹಣೆ ಮಾಡಿಸಲು ಮತ್ತು ಅವ್ರದ್ದು ಅಭಿವೃದ್ಧಿ ಮಾಡಿಸಲು ಆಗುವುದಿಲ್ಲ ಅಂತಂದ್ರೆ ನಮಗೆ ಸರಿಯಾಗಿ ನೀವು ಹೇಳಿಬಿಟ್ಟಿದ್ದೀರಿ ಅಂದ್ರೆ ನಾವು ಪರ್ಯಾಯ ವ್ಯವಸ್ಥೆ ನಮಗೂ ಇದೆ. ಭಾರತೀಯ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ದೇಶದ ನಾಗರಿಕರಿಗೆ ಮತ ಚಲಾವಣೆ ಮಾ ನೀಡುವ ಅಮೂಲ್ಯ ಹಕ್ಕನ್ನು ನಾವು ಚಲಾಯಿಸುತ್ತಾ ನಿಮ್ಮನ್ನು ಎಲ್ಲಿ ಕಳಿಸ್ಬೇಕನ್ನುವಂಥ ವ್ಯವಸ್ಥೆ ಕಳಿಸ್ತೀವಿ. ಯಾಕೆ ಅಂತಂದ್ರೆ ಅಮಾಯಕ ಮುಸಲ್ಮಾನರ ಜೊತೆಗೆ ಮಂಗಳೂರು ಅಷ್ಟೇ ಅಲ್ಲ, Bijapur ಜಿಲ್ಲೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ಒಬ್ಬ ಸಾಮಾನ್ಯ ಆಟೋ ರಿಕ್ಷಾ ಡ್ರೈವರ್ದಿಂದ ಹಿಡಿದು ಒಬ್ಬ I S officer ಮುಸಲ್ಮಾನ್ ಇದ್ರೆ ಸಾಕು, ಅವರನ್ನು ಅವಹೇಳನಕಾರಿ ಮಾತನಾಡ್ತಾ ಇದ್ದಾರೆ. ಇತಿ ಇತ್ತಿತ್ತಲಾಗಿ ಆ ತಾಯಿಗಂಡ ಎಮ್ ಎಲ್ ಸಿ ನನ್ನ ಮಗ ಒಂದು I S officer, Gulbarga I S ಆಫೀಸರನ್ನು ಪಾಕಿಸ್ತಾನದ I S officer ಅಂತ ಹೇಳ್ತಾನ. ಮಕ್ಕಳ, ಈ ತಾಯಿಗಂಡ ನನ್ನ ಮಗ Bijapur ನಗರದ ಒಬ್ಬ ತಾಯಿಗಂಡ ಮ ನನ್ನ ಮಗ ಮತ್ತು ಆ ಎಮ್ ಎಲ್ ಸಿ ತಾಯಿಗಂಡ ನನ್ನ ಮಗ ಮತ್ತು ಶಿವಮೊಗ್ಗದ ಶಿವಮೊಗ್ಗದಾಗ ಒಬ್ಬ ತಾಯಿಗಂಡ ಅದಾನ. ಇವು ಇಬ್ಬರಿಗೂ ಪಾರ್ಟಿದಿಂದ ಉಚ್ಚಾಟನೆ ಮಾಡ್ಯಾರ. ಇದರ ಅರ್ಥ ಭಾರತೀಯ ಜನತಾ ಪಕ್ಷ ಒಂದು ಹಿಂದುತ್ವವಾದ ಎಜೆಂಡೆ ಮೇಲೆ ಪ ಇರ್ತಕ್ಕಂಥ ಒಂದು ಕಠೋರ ಪ್ರಖರ ಹಿಂದುತ್ವವಾದದ ಪಕ್ಷ ಇಂಥ ತಾಯಿಗಂಡನ ಮಕ್ಕಳಿಗೆ ಹೊರಗೆ ಹಾಕ್ಯಾರ ಅಂತಂದ್ರೆ ಇವ್ರು ಎಷ್ಟು ಮಕ್ಕಳಿದಾರ ಅನ್ನುವಂಥದ್ದು ಇದನ್ನು ಅರ್ಥಿಸ್ಕೊಳ್ಬೇಕು ನಾವು. ಯಾಕೆಂತಂದ್ರೆ ಅಂಥ ಪ್ರಖರ ಹಿಂದುತ್ವದ ಪಾರ್ಟಿಯಿಂದ ಇವ್ರು ಹೊರಗಿದ್ದಾರೆ ಅಂತಂದ್ರೆ ಇವರು ಸಮಾಜ ನಾಗರಿಕ ಸಮಾಜದಲ್ಲಿ ಬದುಕುವಕ್ಕೆ ಅರ್ಹ ಅಲ್ಲ ಅಂತೇಳಿ. ಮತ್ತು ಒಬ್ಬ I A S I P S officers ಈ ದೇಶದ ಆಸ್ತಿ. ಅಲ್ಲಿ ಮಧ್ಯಪ್ರದೇಶದಾಗ ಒಬ್ಬ ತಾಯಿಗಂಡ ನನ್ನ ಮಗ ಆ ಸೂಫಿಯಾ ಕುರೇಶಿ ಕರ್ನಲ್ ಅನ್ನು ಅವಹೇಳನಕಾರಿ ಮಾತನಾಡಿದ. ಅಂದ್ರೆ ಇವ್ರ ಪ್ರವೃತ್ತಿನೇ ಬರೇ ಹಿಂದೂ ಮುಸ್ಲಿಂ ಇಂಡಿಯಾ ಪಾಕಿಸ್ತಾನ್. ಮಕ್ಕಳೇ, ಈಗೀಗ ನಮ್ಮ ನರೇಂದ್ರ ಮೋದಿಜಿಯವರು ವಾರ ಡಿಕ್ಲೇರ್ ಮಾಡಿದ್ರು, ನಿಮ್ಮ ಮುಕ್ಳ್ಯಾಗಟ್ಟ ದಮ್ ಇದ್ದಿದ್ದಂದ್ರೆ ನೀವು ಎಲ್ಲ ತಾಯಿಗಂಡನ ಮಕ್ಕಳಲ್ಲಿ ಬಾರ್ಡರ್ನಾಗ ಹೋಗಿ ನಿಂದಿರ್ಬೇಕಾಗಿತ್ತಲ್ಲ. ಹೋಗಿ ನಿಂತು ಪಾಕಿಸ್ತಾನ ನಿರ್ಮಾಣ ಮಾಡಿ ಸ್ಮಶಾನ ಮಾಡಿ ಅಲ್ಲೇ ಒಂದು ಪ್ಯಾರಲಲ್ ರಾಮ ಮಂದಿರ್ ಕಟ್ಟಿ ಬರ್ ಬರ್ತಿದ್ವಿ ನಾವು ನಿಮ್ಮ ಜೊತೆಗೆ ಬಂದು. ಅದು ಬಿಟ್ಟು ಕೇಸಿ ಬರೇ ಮೈಕ್ ಸಿಗ್ಯಾನ ಆ ಪಾಕಿಸ್ತಾನ. ಒಬ್ಬ ಕೇವಲ ಮುಸಲ್ಮಾನ್ ಅನ್ನುವಂಥದ್ದೊಂದು ಪದಕ್ಕೆ ನೀವು ಈ ಥರ ಮಾತನಾಡಿದರೆ ಮಕ್ಕಳೇ, ಆತಂಕವಾದಿಗಳಿಗೆ ಭಯೋತ್ಪಾದಕರಿಗೆ ಯಾವ ಜಾತಿ ಇಲ್ಲ. ಹಾಗಾಗಿ ಕೆಲವು ಮುಸಲ್ಮಾನರ ಒಳಗೆ ಆತಂಕವಾದಿ ಇರ್ಬೋದು, ಇಲ್ಲ ಅಂತ ಹೇಳ ಹೇಳಲ್ಲ. ಆದರೆ ಕೆಲವೊಂದು ಹಿಂದೂ ಸಮಾಜದಲ್ಲಿನೂ ಆತಂಕವಾದಿ ಅದಾರೆ ಈ ತಾಯಿಗಣ್ಣನ ಮಕ್ಕಳಂತ. ಬಿಜಾಪುರ್ನಾಗ ಒಬ್ಬ ಭಯೋತ್ಪಾದಕ ಅದಾನ, ಶಿವಮೊಗ್ಗದಾಗ ಒಬ್ಬ ಭಯೋತ್ಪಾದಕ, ಈಗ ಮೊನ್ನೆ ಮೊನ್ನೆ ಗುಲ್ಬರ್ಗದಾಗ ಒಬ್ಬ ಭಯೋತ್ಪಾದನೆ ಮಾಡ್ದ. ಹಾಗಾಗಿ ಒಂದು ವೇಳೆ ಕರ್ನಾಟಕ ರಾಜ್ಯ ಸರ್ಕಾರ ಕುಲಂಕುಷವಾಗಿ ಪರಿಗಣಿಸಿ ಇಮಿಡಿಯೇಟ್ ಮಂಗಳೂರಿನಲ್ಲೇ ಒಬ್ಬ ಅಮಾಯಕ ಮುಸಲ್ಮಾನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು ಹಿಂದೂ ಆತಂಕವಾದಿಗಳನ್ನು ಕೂಡಲೇ ಬಂಧಿಸಿ ಅವ್ರ ಮೇಲೆ U A P A act ಅಳವಡಿಸಿ ಅದೇ ಎನ್ I ಎಗೆ ಇನ್ವೆಸ್ಟಿಗೇಷನ್ ಕೊಟ್ಟು ಅವ್ರು ಗಲ್ಲು ಶಿಕ್ಷೆ ಕೊಡ್ಬೇಕಂತ ನಮ್ಮ ಇಡೀ ಮುಸಲ್ಮಾನ್ ಸಮಾಜದ ಆಗ್ರಹ ಇದೆ. ಅದರಂತೆ Bijapur ಜಿಲ್ಲೆಯಲ್ಲಿನೂ ಇನ್ನು ಮುಂದೆ ಯಾವುದೇ ಭಯೋತ್ಪಾದಕ ಚಟುವಟಿಕೆಗೆ ಮಾನ್ಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಯಾವುದೇ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಮ್ಮದು ಆಗ್ರಹ ಇದೆ. ಮತ್ತು ಇಡೀ ಮುಸ್ಲಿಂ ಸಮಾಜದ ಪರವಾಗಿ ನಾನು ಬಹಿರಂಗವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ, ಒಂದು ವೇಳೆ ಇನ್ನು ಮುಂದೆ ಈ ಧರ್ಮ ಕಡಲಿ ಬಶ ಯಾಕಂದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರುಗಳಾದ ಮತ್ತು ಸೋಷಿಯಲ್ ರಿಫಾರ್ಮರ್ ಆದ ಬಸವನ ಬಸವೇಶ್ವರ ಧರ್ಮಗುರು ಅವ್ರದ್ದು ಹೆಸರು ಅವನಿಗೆ ಇರೋದ್ರಿಂದ ನಾನು ಆ ಹೆಸರಿಗೆ ಕಪ್ಪು ಚುಕ್ಕಿ ಬರಬಾರ್ದು ಅನ್ನೋಂಥದ್ದು ಉದ್ದೇಶದಿಂದ ಅವನು ಪೂರ್ತಿ ಹೆಸರು ತಗೋತಾ ಇಲ್ಲ. ನನಗೆ ಅವಂದು ಪೂರ್ತಿ, ಅವನ ಅಪ್ಪನ ಪೂರ್ತಿ ಹೆಸರು ತಗೊಳ್ಳಿಕ್ಕೆ ಏನು ಸಂಕೋಚ ಇಲ್ಲ. ಆದರೆ ಅವಂದು ನಿಕ್ ನೇಮ್ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ, ಬಶ್ಯ, ಶಿಗ್ಲಿ ಬಶ್ಯ ಅಂತಿತ್ತ ಗದಗನ್ಯಾಗ, ತುಡುಗು ನನ್ನ ಮಗ, ಇವ ಭಯೋತ್ಪಾದಕ ನನ್ನ ಮಗ. ಈ ಶಿಗ್ಲಿ ಬಶ್ಯ ಅಂದ ಪ್ಯಾರಲಲ್ ನ್ಯಾರೇಟಿವ್ ಈ ಧರ್ಮ ಕಡ್ಲಿ ಬಶ. ಮತ್ತು ಒಂದು ವೇಳೆ ಆ ಧರ್ಮ ಕಡ್ಲಿ ಬಶ ಮೊನ್ನೆ ಒಂದು ಪ್ರೆಸ್ ಮೀಟ್ನಲ್ಲೇ ಒಪ್ಕೊಂಡಿದ್ದ, ನಮ್ಮ ಪೂರ್ವಜರ ಹೆಸರ ಧರ್ಮ ಕಡ್ಲಿ ಬಿರಿದಿದೆ ಅಂತ. ಮಗನೇ, ನಿನ್ನ ಸರ್ಟಿಫಿಕೇಟ್ ಊರಿಗೆ ಯಾಕೆ ಬೇಕಾಗ್ಯದ? ಅದಿಯೋ ಇಲ್ಲೋ? ಕೋರ್ಟ್ನಾಗ ಏನು ಕೇಳ್ತಾರೆ? ಅಪರಾಧ ಮಾಡಿಯೋ ಇಲ್ಲೋ, ಸಂದರ್ಭ ಯಾವ ಅನುಗುಣವಾಗಿ ಅಪರಾಧ ಮಾಡಿಯೋ ಪ ನ್ಯಾಯಾಲಯ ಕೇಳುವುದಿಲ್ಲ. ಅಪರಾಧಿ ಅದಿಯೋ ಇಲ್ಲೋ ಅಷ್ಟೇ, whether you are plea guilt or ready to try. ಮಗನೇ, ನಿನಗೆ ಅವಾಗ ಪರಮಗೊಂಡ ಬಬಲೇಶ್ವರ ಮತಕ್ಷೇತ್ರದ ಅಭ್ಯರ್ಥಿ ವಿಜಯಗೌಡ ಪಾಟೀಲ್ ಅವರು ನಿನಗೆ ಸವಾಲು ಹಾಕಿದಾಗ ನೀ ತಿರಸ್ಕಾರ ಮಾಡಬೇಕಾಗಿದ್ದು ಮಗನೇ. ಯಾಕೆ ನಾನು ನಮ್ಮ ಪೂರ್ವಜರು ಧರ್ಮ ಕಡಲಿ ಇದ್ರು. ಮಗನೇ, ನೀನು ಒಬ್ಬ Yatnal ಊರಾನ ಧರ್ಮ ಕಡ್ಲಿ ಇದ್ದಿದ್ದ ಬಗ್ಗೆ ಅವರು ಜಾತಕನೇ ತೆಗ್ದಾರ ನಿಂದ. ನೀವು ಅಗರ್ಭ ಶ್ರೀಮಂತರು ಇದ್ದಿದ್ರಂದ್ರೆ ಶ್ರೀಶೈಲಕ್ಕೆ ಹೋಗೋ ಟೈಮ್ನಾಗ ನಿಮ್ಮ ಹೊಲ್ದಾಗಿಂದ ಕಡ್ಲಿ ತಿಂತಿದ್ರಂತ ನೀ ಹೇಳ್ತಾ ಇದ್ದಿ, ಒಪ್ಕೋತೀನಿ. ಮತ್ತು ಹಾಗಿದ್ದತ್ತಂದ್ರೆ ನಂದೊಂದು ಪ್ರಶ್ನೆ ನಿನ್ಗೆ ನೇರಿದೆ, ನಿಮ್ಮಪ್ಪ ನಿನ್ಗೆ ಹಳೆ ಟ್ರಕ್ ಕೊಟ್ಟು ಯಾಕೆ ಕಳಿಸಿದಪ್ಪ ಊರಿಗೆ ಬಿಜಾಪುರಕ್ಕೆ? ಅಗರ್ಭ ಶ್ರೀಮಂತ ಇದ್ದವ್ರಿಗೆ ಹಳೆ ಟ್ರಕ್ ಕೊಟ್ಟು ಮನೆ ಹೊರಗೆ ಹಾಕ್ತಾರ? ಆ ಮತ್ತು ನೀನು ಆ ರೇಣುಕಾ ಟ್ರಾವೆಲ್ ಸ್ಟಾರ್ಟ್ ಮಾಡಿ ಅಬ್ದುಲ್ ರಜಾಕ್ ದರ್ಗಾ ಎದುರಿಗೆ ಒಂದು ವೈನ್ ಶಾಪ್ ಇದೆ, ಅಲ್ಲೇ ದ್ವಾಸಿ ಡಿಸೈನ್ದ ಬನಿಯನ್ ಹಾಕೊಂಡು ಕೊಳ್ಳಾಗ ದಸ್ತಿ ಕಟ್ಕೊಂಡು ಚಡಚಣ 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 ಬರಡೋಲ್ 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 ಇಂಡಿ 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 ಅಂತ ಯಾಕೆ ಒದರ್ಕೋತ ನಿಂತಿತ್ತಿ ಮಗನೇ? ನಿಂತಿಯೋ ಇಲ್ಲೋ ಪ್ರಮಾಣ ಮಾಡಿ ಹೇಳ. ನಮ್ಮಪ್ಪ ಕಂಡಕ್ಟರ್ ಇದ್ರು ನಾವ್ ಎಲ್ಲೇ ಚಡಚಣ ಚಡಚಣ ಇಂಡಿ ಇಂಡಿ ಸಿಂದಗಿ ಸಿಂದಗಿ ಅಂತ ತಿರ್ಗಾಡ್ಕೋ ಒದರಾಡ್ಕೋತ ತಿರ್ಗಾಡಿಲ್ಲ. ನಾವು ಎಲ್ಲೇ ಸಾಲಿ ಕಲ್ತೀವಿ, ಎಲ್ ಎಲ್ ಬಿ ಪಾಸ್ ಆಗೀವಿ, ವಕೀಲಾಗಿ ವೃತ್ತಿ ಮಾಡಾಕತ್ತೀವಿ, ಸಮಾಜದ ಅಭಿವೃದ್ಧಿಗಾಗಿ ಹೋರಾಟ ಮಾಡ್ತಾ ಇದೀವಿ. ನಿನಗತ್ಲೆ ಮಗನೇ, ನೀನು ಜೀವನ ಶುರು ಮಾಡಿದ್ದೆ ಹಿಂದುತ್ವ ಮ್ಯಾಗ ಅಂತ ಹೇಳ್ತಿ. ಎಮ್ ಎಲ್ ಎ ಆದ ಆಗೋ ಆದಾಗ ನಿನ್ನ ಆದಾಯ ಎಷ್ಟಿತ್ತು, ಈಗ ಎಷ್ಟಿದೆ? ಸಾರ್ವಜನಿಕ ಮಾಡಿ ನೋಡೋಣ ಮಗನೇ. ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನು ಏಕೈಕ ಹಿಂದೂ ಇಲ್ಲಿ ಅಂತ ಹೇಳ್ಕೊ ತಿರ್ಗಾಡ್ತೀಯಲ್ಲ, ಹೇಳ ಮಗನೇ ನೋಡೋಣ ಬಾ ಇಲ್ಲಿಗಂದ್ರೆ ಒಂದು ಡಿಬೇಟ್ ಮಾಡೋಣ, ಎದರ ಬದರಾನೇ ಕುಂದ್ರೋನು. ಮತ್ತು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ಪ- ಅಮಾಯಕ ಹಿಂದೂ ವೋಟರ್ಸನ್ನು ಮಳ್ಳು ಮಾಡೋ ಸಂಬಂಧ ನ ವೇದಿಕೆ ಮೇಲೆ ನೀನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಿ. ಏನಂತೇಳಿ, ನಾನು ಗಡ್ಡ ಟೊಪ್ಗಿ ಬುರ್ಕಾ ಹಾಕೊಂಡಿದ್ದ ಸಾಬ್ರಗಳನ್ನು ನನ್ನ ಕಚೇರಿಗೆ ಬರಬೇಡ ಅಂತ ಸ್ಪಷ್ಟ ಹೇಳಿದ್ದೀನಿ. ನಾಚಿಗಿಡಿ ನನ್ನ ಮಗನೇ, ಈಗ ಈ ಮಾ ಪ್ರೆಸ್ ಮೀಟ್ ಅದಿ, ಪ್ರೆಸ್ ಮೀಟ್ನ್ಯಾಗ ಮಾತಾಡ್ತಾ ಇದ್ದೀನಿ. ಮತ್ತೆಲ್ಲ ನಮ್ಮ ಆಪ್ತ ಪತ್ರಕರ್ತ ಬಾಂಧವರು ನನಗೆ ರೆಸ್ಟ್ರಿಕ್ಟ್ ಮಾಡ್ಯಾರ, ಅಪ್ ಏನಂತೇಳಿ ಅನ್ಪಾರ್ಲಿಮೆಂಟ್ರಿ ಡಿಸ್ಕಸ್ ಮಾಡಬಾರ್ದಂತೇಳಿ. ಹಾಗಾಗಿ ನಿನಗೆ ಮರ್ಯಾದೆದಿಂದ ಚಪ್ಪಲಿಲ್ಲೇ ಹೊಡಿಲಾಕತ್ತೀನಿ ಮಗನೇ. ಮರ್ ಮೊನ್ನೆ ನಡೆದಿದ್ದು ಮೇಯರ್ ಇಲೆಕ್ಷನ್ನಲ್ಲೇ ಮೇಯರ್ ಇಲೆಕ್ಷನ್ನಲ್ಲೇ ಒಬ್ಬ ವಾರ್ಡ್ ನಂಬರ್ ಹತ್ತೊಂಬತ್ತದ ಹು ಕಾರ್ಪೊರೇಟರ್ ಬಾಯಿ ನಿಶಾತ್ ಹೈದರ್ಲಿ ನದಾಫ್, ಅಕ್ಕಿ ಯಾವ ಜಾತಿ ಅವಳಪ್ಪ? ಬುರ್ಕಾ ಹಾಕೊಂಡು ನಿನ್ನ ಎದೆಗೆ ನಿಂತಾಳ, ನಿನ್ನ ಎದೆ ಎದುರಿಗೆ ನಿಂತಾಳ, ಬುರ್ಕಾದವಳು ಅದಾಳ ಇಲ್ಲ? ಅಲ್ತಾಫ್ ಇಟಗಿ ಯಾವ ಜಾತಿ ಅವನಪ್ಪ? ಯಾವ ಜಾತಿ ಅವನು ಹೇಳಪ್ಪ? ನಿನ್ನ ನಾಲ್ಗಿ ಚಪ್ಪಲಿ ಐತೋ ನಾಲ್ಗಿ ಐತೋ ಗೊತ್ತಿಲ್ಲ. ರಾತ್ರಿಗೆ ಒಂದು ನಾಲ್ಗಿಲಿಂದ ಮಾತಾಡ್ತಿ, ಬೆಳಗ್ಗೆ ಒಂದು ನಾಲ್ಗಿಲಿಂದ ಮಾತಾಡ್ತಿ. ನಿನಗೆ ನಂಬುತ್ತಾ ಇರೋದು ಯಾರು ಹ್ಯಾಂಗೆ ನಂಬ್ತಾ ಇರೋದು ಗೊತ್ತಿಲ್ಲ. ನಮ್ಮದು ಹತ್ತು ವರ್ಷದ ಸಾಮಾಜಿಕ ಜೀವನದಲ್ಲಿ ನಮ್ದು ಪ್ರತಿಯೊಂದು ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ, ನಾವು ಹೇಳಿದ್ದೇ ಹೇಳಿರ್ತೀವಿ. ಇನ್ನ ರಾ ನಿನ್ನೆ ಒಂದು ಬೇರೆ, ಇವತ್ತೊಂದು ಬೇರೆ, ನಾವು ಹೇಳುವ ಮಂದಿ ಅಲ್ಲೇ ಅಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಒಂದೇ, ನಮ್ಮ ಮಾತನು ಒಂದೇ. ಹಾಗಾಗಿ ಅವರನ್ನು ಅವ್ರ ಬಲದಿಂದ ನಿನ್ನ ಮೇಯರ್ ಇಲೆಕ್ಷನ್ನ ಚುನಾವಣೆ ಎದುರಿಸಿದ್ಯಪ್ಪ. ಆಮೇಲೆ ನೀವು ಇಷ್ಟು ನಾಚಿಗಿಡಿ ಅದಿರಿ ಬಿ ಜೆ ಪಿ ಪಕ್ಷನವರು ಅಂತಂದ್ರೆ ನಿಮ್ಗೆ ಮಾನ ಮರ್ಯಾದೆ ಏನು? ನೀ ಅಂತೂ ಬಿ ಜೆ ಪಿದಾಗ ಇಲ್ಲೇ ಇಲ್ಲ. ಆ ಮೊನ್ನೆ ಕಾರ್ಪೊರೇಟರ್ ಪ್ರೇಮಾನಂದ್ ಬಿರಾದಾರ, ಮೊಹಮ್ಮದ್ ರಫೀಕ್ ಕಾಣೆ ಮತ್ತು ಇನ್ನೊಬ್ಬ ಯಾವ ಕರಡಿ ಅವರು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಸಚಿವರ ಆಶೀರ್ವಾದದಿಂದ ನಮ್ಗೆ ಇಷ್ಟೇ ಸಿಗತ್ತೆ. ಮಕ್ಕಳೇ, ನೀವು ಸೆವೆಂತ್ ಫೇಲ್ ಅದಿರ ಅನ್ನೋದು ನೀವು ನಿಮ್ಮಾಗೆ ಸಾಬೀತು ಮಾಡಾಕತ್ತೀರಿ. ನೀವು ರಾಜಕಾರಣ ಮಾಡಕ್ಕೂ ಅರ್ಹರಲ್ಲ, ಸಾಮಾಜಿಕ ಜೀವನದಲ್ಲಿನೂ ಅರ್ಹರಲ್ಲ. ಅಲ್ಲೂ ಜುಡಿಷಿಯಲ್ ಪ್ರೊಸೀಡಿಂಗ್ಸ್ನಲ್ಲಿ ಉಸ್ತುವಾರಿ ಸಚಿವರದಾಗಲಿ ಎಂ ಬಿ ಪಾಟೀಲ್ದಾಗ ಅಂತೂ ತೆಗೆದು ಹಾಕ್ರಿ ಸೈಡಿಗೆ. ಮುಖ್ಯಮಂತ್ರಿದು ಏನು ರೋಲ್ ಇರ್ತದ? When the matter seized in the court of law, the court will decide the matter only on the merits. ಮಕ್ಕಳ, ಇವ್ರದ್ದು ಆಶೀರ್ವಾದ ಅಂತಾರೆ, ಅದೇ ಸಿದ್ದೇಶ್ವರ ಆಪ್ಗಳದ ಆಶೀರ್ವಾದದಿಂದ ನಮ್ಗೆ ಇಷ್ಟೇ ಸಿಕ್ಕದಂತಂದ್ರೆ ನಾವು ಒಪ್ಕೋತಿದ್ದೀವಿ. ಹೌದಪ್ಪ, ದೇವ್ರಿಗೆ ಪೂಜೆ ಮಾಡ್ಯಾರ ಮಹಾರಥಿಗಳು, ಇವೆಲ್ಲ ಬ ಬಸನಗೌಡನ ಚೇಲ್ಯಾಗಳು ಅದಾರ, ಧರಮ್ ಕಡ್ಲಿದ ಚೇಲ್ಯಾಗಳು ಅದಾರ, ಶ್ರೀಶೈಲ ಧರ್ಮ ಶ್ರೀಶೈಲ ಗುರುಗಳದು ಆಶೀರ್ವಾದದಿಂದ ಧರಮ್ ಕಡ್ಲಿ ಅಗರ್ಭ ಶ್ರೀಮಂತ ಆಗ್ಯಾನ. ಆ ಸಿದ್ದೇಶ್ವರ ಆಪ್ಗಳದು ಆಶೀರ್ವಾದದಿಂದ ಈ ನನ್ನ ನಾನಾ ಈ ದೋ ನಂಬರ್ ಕಾರ್ಪೊರೇಟರ್ಸ್ ಇವೆಲ್ಲ ಅಷ್ಟೇ ತೊಗೊಂಡಾರಂತ. ಮತ್ತು ನಿಮ್ಗೆ ಸ್ವಲ್ಪರೇ ಬೇಸಿಕ್ ಕಾಮನ್ ಸೆನ್ಸ್ ಬೇಕಲ್ಲ ಸ್ವಲ್ಪ.
ಪೊಲಿಟಿಕಲ್ ಇಂಟರ್ವೆನ್ಷನ್ ಏನಿರ್ತದೆ ಜುಡಿಷಿಯಲ್ ಪ್ರೊಸೆಸ್ನ್ಯಾಗ? ಸುಮ್ ಸುಮ್ಮನೆ ಅಪಪ್ರಚಾರ. ಮತ್ತು ಇದು ಆಗಿದ್ರು ಒಪ್ಕೊಂಡ್ರು ನಿಮಗೆ ಕಾಂಗ್ರೆಸ್ ಪಕ್ಷದ ಭಿಕ್ಷೆದಿಂದ ನೀವು ರಾಜಕಾರಣ ಅದೀರ ಅಂದಂಗ ಒಪ್ಕೊಡ್ತಿರಲ್ಲ. ಅಂದ್ರೆ ನಿಮ್ಗೆ ಮುಸಲ್ಮಾನರದ ನಾವು ಕೊಟ್ಟಿರೋದು ಆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್. ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತದಲ್ಲಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಪಕ್ಷದ ಆಡಳಿತದ ಉಸ್ತುವಾರಿ ಸಚಿವರು. ಅಂದ್ರೆ ಇಂಡೈರೆಕ್ಟ್ಲಿ ನಿಮ್ಗೆ ಮುಸಲ್ಮಾನರ ಬೆಂಬಲ ಇರ್ಲಾರ್ದ ನಿಮ್ಗೆ ಚೊಣ್ಣ ಹಾಕೊಳಕ, ಬಾಡಿಗೆ ಖಾದೆ ಬಟ್ಟೆ ಹಾಕೊಳಕ ಯೋಗ್ಯತೆ ಇಲ್ಲೇ ಇಲ್ಲ ಅಂದಂಗ ಆಯ್ತಲ್ಲ. ಹಂಗಾರೆ ಡಿಕ್ಲೇರ್ ಮಾಡ್ರಿ, ನಮ್ಗೆ ಮುಸುಲ್ರು ಬೇಕು, ಆದ್ರೆ ಬೈಗಳನ್ನು ಇರಬೇಕು ಅಂತೇಳಿ. ಅಂದ್ರೆ ಸಾಮಾನ್ಯ ಹಿಂದೂ ಸಮಾಜದ ಅಮಾಯಕ ಮತದಾರರಿಗೆ ನಿಮ್ದು ಬಣ ಗೊತ್ತಾಗ್ತದ, ನೀವು ಕರಿ ಬಣ್ಣದವ್ರು ಅದಿರಿ, ನೀವು ಬಿಳಿ ಬಣ್ಣದವ್ರು ಅದಿರ ಅಂತ. ಇಷ್ಟೆಲ್ಲ ಹೇಳ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತು ಈಗ ತಾವು ತಮ್ಮದು ಏನಾದರೂ ಕೂಡಲೇ ಭಾರತೀಯ ಸಂವಿಧಾನದ ನಿಶ್ಚಯದ ಹದಿನಾಲ್ಕರಂತೆ ಎಸ್ ಎಸ್ ಖಾದ್ರಿ ವಕೀಲರ ಮೇಲೆ ಎಂಟು ಕೇಸ್ ಪ್ರಕರಣಗಳನ್ನು ದಾಖಲಾಗಿರುವುದರಿಂದ ರೌಡಿ ಶೀಟರ್ ಪಟ್ಟಿಯಲ್ಲಿ ದಾಖಲಿಸಿದ್ದ ಮತ್ತು ತಡೀಪಾರ್ ಮಾಡಿದ್ದು ಪ್ರೊಸೆಸ್ ಅನ್ನು ವೈಸ್ ವರ್ಸಾ ಬಸನ್ ಬಸನಗೌಡ ರಾಮನಗೌಡ ಪಾಟೀಲ್ Yatnal ನಗರ ಶಾಸಕ ಉರ್ಫ್ ಧರಮ್ ಕಡ್ಲಿ ವಿರುದ್ಧ ಅನ್ವಯ ಮಾಡಬೇಕು. ಇಲ್ಲದಿದ್ದರೆ ಜಿಲ್ಲಾ ಮುಂಬರುವ ದಿನಗಳಲ್ಲಿ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ನಾನು ಒಬ್ಬನೇ ಪ್ರತಿಭಟನೆಗೆ ಧರಣಿ ಕುಂದರ್ಲಿಕ್ಕೆ ಸಜ್ಜಾಗಿದ್ದೀನಿ. ಮತ್ತು ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಜಿಲ್ಲಾಧಿಕಾರಿಗೆ ಸ್ಪಷ್ಟ ಹೇಳ್ತಾ ಇದ್ದೀನಿ, ಇದು ಗಂಭೀರವಾದ ಸಿಚುವೇಶನ್ ಇದೆ. ಇಡೀ ಜಿಲ್ಲೆದ ಹಿಂದೂ, ಮುಸ್ಲಿಂ, ಅಲ್ಪಸಂಖ್ಯಾತ, ದಲಿತರ, ಹಿಂದುಳಿದ ವರ್ಗದ ಎಲ್ಲ ಸೆಕ್ಯುಲರ್ ಮೈಂಡ್ ಜನತೆ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ನಂದು ಒಂದೇ ಒಂದು ಘೋಷಣೆ, ರಾಹ್ ಮಂಜಿಲ್ ಪರ್ ಹಮ್ ನಿಕ್ಲೆ ಥೇ ಅಕೇಲೆ ಲೋಗ್ ಮಿಲ್ತೆ ಗಯೆ ಕಾರ್ವಾ ಬಂತಾ ಗಯಾ. ಇದು ನಮ್ದಿದೆ. ಹಮ್ ತೋ ಫಕೀರ್ ಆದ್ಮಿ ಹೈ ಝೋಲಾ ಲೇಕೆ ಚಲ್ ದಿಯಾ ಅಂತ ಹೇಳಿದ್ರಲ್ಲ ನರೇಂದ್ರ ದಾಮೋದರ್ ಮೋದಿಜಿ ಅವರು, ನಮ್ಮ ಹೆಮ್ಮೆಯ ಪ್ರಧಾನಿ. ಅದೇ ರೀತಿಯೇ ನಾನು ಒಬ್ಬನೇ ಜಿಲ್ಲಾಧಿಕಾರಿ ಕಚೇರಿಗೆ ಧರಣಿ ಕುಂದರ್ಲಿಕ್ಕೆ ರೆಡಿಯಾಗಿದ್ದೀನಿ. ನನ್ನ ಜೊತೆಗೆ ಯಾವ ಯಾವ ಸರ್ವ ಧರ್ಮ, ಸರ್ವ ಜಾತಿಯ, ಸರ್ವ ಜನಾಂಗದ ಜಾತ್ಯತೀತವಾಗಿ ಎಲ್ಲರಿಗೆ ಮುಗ್ಧ ಆಹ್ವಾನ ಈ ಮಾಧ್ಯಮದ ಮುಖಾಂತರ ಕೊಟ್ಟಿವಿ ಸರ್. ನೆಕ್ಸ್ಟ್ ಸರ್ಕಾರ ಟ್ವೆಂಟಿ ಸಿಕ್ಸ್ ಅಂತೇಳಿ ರೆಕಾರ್ಡ್ ಮಾಡಿದ್ದಾರೆ. ಆದರೆ ನಿಮ್ಗೆ ಗಮನಕ್ಕಿರಲಿ, ಎರಡ್ ಸಾವಿರ ಹದಿನಾಲ್ಕರಲ್ಲೇ ಅವ್ರ ಮೇಲೆ ಟ್ವೆಂಟಿ ಏಟ್ ಕೇಸಸ್ ರಿಜಿಸ್ಟರ್ ಇದ್ದು.
ಗಲಭೆ ಸೃಷ್ಟಿ ಮಾಡಿದ್ದು. ಅದು ಬಿಟ್ಟು ಈಗ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದುವರೆಗೆ ಇನ್ನೂ ಇಪ್ಪತ್ತಾರು ಇಪ್ಪತ್ತೇಳು ಕೇಸ್ ಫ್ರೆಶ್ ಅಂಡರ್ ಟ್ರಯಲ್ ಅದಾವ. ಅಂದ್ರೆ ಟೋಟಲ್ ಐವತ್ತ ಐದು ಐವತ್ತಾರು ಕೇಸಸ್ ಅದಾವ. ಆದ್ರೆ ಪೊಲೀಸ್ ಇಲಾಖೆ ಅದನ್ನು ಮುಚ್ಚಿ ಹಾಕೊಂಡಿದ್ದಾರೆ. ಅದಕ್ಕೆ ಈ ಗೋಲ್ಗುಮ್ಮಟ್ P S I L and O Vijayapura Gandhi Gol Gummat P S ಐಗೇನು ನಾನು ಲೀಗಲ್ ನೋಟಿಸ್ ರೆಡಿ ಮಾಡಿದ್ದೀನಿ. Concealment of facts is also an offence, though he is a public servant, though is a common citizen. Next.